ಸದ್ಯಕ್ಕೆ ನಿಮ್ಮ ಆರೋಪಗಳ ಕೈ ಬಿಟ್ಟು ದಯವಿಟ್ಟು ರೈತರಿಗೆ ಅನುಕೂಲ ಮಾಡಿಕೊಡಿ. ರೈತರು
ಯಾರಪ್ಪನ ಸೊತ್ತು? ರೈತರಿಂದ ಬದುಕ್ತಾ ಇರೋದು ನೀವು. ಒಬ್ಬ ದಕ್ಷಾಧಿಕಾರಿನ ರೈತರಿಗೆ ಮೋಸ ಮಾಡಬೇಡ ಅಂತ ಹೇಳಿದ್ದಕ್ಕೆ ಆ ಮಹಿಳೆ ಮೇಲೆ ಇಲ್ಲ ಸಲ್ಲದ ಆರೋಪ ಸಲ್ಲಿಸ್ತಾ ಇದ್ದೀರಾ ನೀವು.
ದಲಿತ ಮಹಿಳೆ ಮೇಲೆ ದೌರ್ಜನ್ಯವಾಗಿ ಈ ತರ ಮಾಡ್ತಾ ಇದ್ರೆ ಇದು ನ್ಯಾಯಸಮ್ಮತವಲ್ಲ. ಅವ್ರು
ಒಬ್ಬ ವಿಜಯಲಕ್ಷ್ಮಿ ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ರೈತರು ಕಷ್ಟಪಟ್ಟು ಬೆಳೆ ಮಾಡ್ತಾ ಇದ್ದಾರೆ, ಅವ್ರು ನಷ್ಟ ಆಗ್ಬಾರ್ದು, ರೈತರಿದ್ರೇನೆ ನೀವು, ರೈತ ಇಲ್ಲ ಅಂತ ಹೇಳಿದ್ರೆ ಯಾರೂ ಇಲ್ಲ, ರೈತ ಇದ್ರೇನೆ ನಾವು, ಇಲ್ಲಾಂದ್ರೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ರೆ ಕೂಡ.
ಆದ್ರೆ ತಡ್ಕೊಳ್ಳೋ ಶಕ್ತಿ ರೈತರಿಗಿದೆ, ಮಾಡೋ ಶಕ್ತಿ ರೈತರಿಗಿದೆ, ಅಲ್ಲಿ ಹಾಳು ಮಾಡೋ ಶಕ್ತಿ ನಿಮ್ಗಿಲ್ಲ.
ಪುಟ್ಟರಾಜ್ ಅವರೇ, ನಮ್ಮ ಸತೀಶ್ ಅವರೇ, ನಿಮಗೆ ಏಕವಚನದಲ್ಲಿ ಮಾತಾಡೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ಅವರೇ ಅಂತ ಹೇಳ್ತಾ ಇದೀವಿ, ಗೌರವದಿಂದ ಹೇಳ್ತಾ ಇದೀವಿ. ಆ ಗೌರವನ ಉಳಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ರಾಂಗ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಬೇಕಾಗ್ತದೆ. ಲ್ಯಾಂಗ್ವೇಜ್ ಚೇಂಜ್ ಆಗೋದು ಬೇಡ.
ನೋಡಿ ಪುಟ್ಟರಾಜ್ ಅವರು, ಸತೀಶ್ ಅವರೇ, ಒಳ್ಳೆ ಮಾತುಗಳಿಂದ ಇಲ್ಲೆಲ್ಲ ರೈತ ಸಂಘದವರು, ಕನ್ನಡ ಪರ ಸಂಘದವರು, ದಲಿತ ಪರ ಸಂಘ ಎಲ್ಲ ಒಕ್ಕೂಟದಿಂದ ಮಾತಾಡ್ತಾ ಇದ್ದೀವಿ. ಇದನ್ನೇನಾದ್ರೂ ಇಲ್ಲಿಗೆ ನಿಲ್ಸಿಲ್ಲ, ನಮ್ಗೆ ಏನಾದ್ರೂ ಕಿರುಕುಳ ತೊಂದರೆ ಕೊಟ್ಟಿದ್ರೆ ಕಾನೂನು ಕ್ರಮ ಹೋರಾಟ ಮಾಡ್ತೀವಿ ನಾವು.
ತರಕಾರಿ ಮಾಲೀಕರು ವಿರುದ್ಧ ಮಾಡಿ ತರಕಾರಿ ದಲ್ಲಾಳಿಗಳ ಆರೋಪಕ್ಕೆ ಇದು ಮಾಡಿದ್ದಾರೆ, ಅದೆಲ್ಲ ಸತ್ಯಕ್ಕೆ ದೂರ ಅಂತೇಳಿ ಮಾಧ್ಯಮಗಳು ಬರ್ತದೆ. ಜನ ನಾವು ಕೂಡ ಯೋಚನೆ ಮಾಡ್ತಾ ಇದ್ವಿ, ಅದು ತಪ್ಪಾಗಿದೆ ಅಂತ. ಯಾಕಂದರೆ ಒಂದು ಹೆಣ್ಮಗುಗೆ ಅನ್ಯಾಯ ಆದಾಗ ಯಾರು ಕೇಳ್ತಾರೆ, ಅದ್ರ ಬಗ್ಗೆ ಅವ್ರನ್ನ ಕಾಲಿಡ್ದು ಎಳೆಯೋದೇನು ಅಷ್ಟೊಂದು ಒಳ್ಳೆಯದಲ್ಲ. ಅದರಿಂದ ಈ ಪೇಪರ್ಗಳೆಲ್ಲ ನೋಡಿ ನಮಗೆ ಬೇಜಾರಾಯಿತು. ಒಂದು ಕೌಂಟರ್ ಇದು ಮಾಡಬೇಕು. ಇವಾಗಲೂ ಆ ಎಮ್ಮನಿಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ಈ ಏನು APMC ಹಲವಾರು ಸುಧಾರಣಾ ಕ್ರಮ ಕೈಗೊಂಡು ವ್ಯವಸ್ಥೆ ಸರಿಸಲಾಗುತ್ತಿದೆ ಅಂತ ಹೇಳ್ತಾರೆ. ಇದನ್ನು ಸಹಿಸಿಕೊಳ್ಳಲಾಗದ ಕೆಲ ತರಕಾರಿ ದಲ್ಲಾಳಿಗಳು ವಿನಾಕಾರಣ ಆರೋಪ ಮಾಡ್ತಾರೆ. ಈ ಅಮ್ಮನ ಸ್ವಲ್ಪ ಕಂಡೀಷನ್ ಕೆಲಸ ಮಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಮ್ಮ ಅವರು ನೀತಿ ನಿಜಾತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ನಡೆಯೋ ಆಗುವಗಳ ಬಗ್ಗೆ ಖಂಡಿಸಿ ಈ ರೀತಿ ನಡಿಬೇಕಂತ ಹೇಳಿದ್ದಕ್ಕೆ ಆಯಮ್ಮನ ಮೇಲೆ ಇವರೆಲ್ಲ ಸೇರಿ ಗೂಬೆ ಕೂರಿಸ್ತಾ ಇದ್ದಾರೆ. ಆಯಮ್ಮ ನಮ್ಗೆ ಬೇಡ ಅಂತ. ಯಾಕಂದ್ರೆ ಆಯಮ್ಮ ಒಬ್ಬ ದಲಿತ ಮಹಿಳೆ ಅಂತ, ಆಯಮ್ಮ ಒಬ್ಬ ದಲಿತ ಮಹಿಳೆ ಅಂತ ಹೇಳ್ಬಿಟ್ಟು ಸಹಿಸಿಕೊಳ್ಳಾರ್ದೆ ಆಯಮ್ಮನ್ನ ಇದು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಇದನ್ನ ನಾವು ಇಲ್ಲಿ ಒಕ್ಕೂಟದಿಂದ ಎಲ್ಲರೂ ಖಂಡಿಸ್ತಾ ಇದ್ದೀವಿ. ಸತೀಶ್ ಅವರು ಸುಮಾರು ವರ್ಷಗಳಿಂದ ಬಾಕಿ ಉಳಿಸಿಕೊಂಡಿದ್ದ ಸೆಸ್ ಮೊತ್ತವನ್ನು ಪಾವತಿ ಮಾಡಲು ನೋಟಿಸ್ ನೀಡಿದ್ದಕ್ಕೇನೆ ಈ ಇಷ್ಟೆಲ್ಲ ಅವಾಂತರಗಳು ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಆ ಎಮ್ಮನಿಗೆ ನಾವು ಅನ್ಯಾಯ ಬಿಡೋದಿಲ್ಲ, ನಾವು ಸಂಘಟನೆಯಿಂದ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು.
ಎಲ್ಲ ಚೆನ್ನಾಗೆಲ್ಲ ಸೇರಿ ಮಾಡ್ತಾಯಿದ್ರು.
ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ APMCಯಲ್ಲಿ ಕೆಲಸ ನಿರ್ವಹಿಸ್ತಿರ್ತಕ್ಕಂತಹ ದಲಿತ ಮಹಿಳೆ, ದಲಿತ ಅಧಿಕಾರಿಯಾದಂತಹ ಶ್ರೀಮತಿ ವಿಜಯಲಕ್ಷ್ಮಿ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಸಲ್ಲಿಸ್ತಾ ಇದ್ದಾರೆ.
ಅದಕ್ಕೆ ನಾನು ವಿಷಯ ತಿಳ್ಕೊಳ್ಳೋಣ ಅಂತ ನಿಮಗೆ ಫೋನ್. ಹೌದೌದು, ಸರಿ ಸರಿ ಸರಿ, ಓಕೆ ಓಕೆ, ಆಮೇಲೆ ಮಾಡ್ತೀನಿ
ವಿನಾಕಾರಣ ಅವರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ದಕ್ಷ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಶ್ರೀಮತಿ ವಿಜಯಲಕ್ಷ್ಮಿ ಅವರು ನಮ್ಮ ಸೋದರ ಸೋದರಿಯವರು, ನಮ್ಮ ದಲಿತರಿಗೆ ಸೇರಿರ್ತಕ್ಕಂಥವರು. ಯಾರೇ ಆಗಿದ್ರೆ ಕೂಡ ನಾವು ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಮ್ಮ ಸಂವಿಧಾನ ಅಡಿಯಲ್ಲಿ ಕೊಟ್ಟಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಡಿಯಲ್ಲಿ ಕೊಟ್ಟಿದ್ದಾರೆ.
ಅಣ್ಣ.
ಯಾರು ನಮ್ಮ ಸತೀಶ್ ಅವರು ಹಾಗೂ ಪುಟ್ಟರಾಜ್ ಅವರು ವಿನಾಕಾರಣ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದಾರೆ. ವಿಷಯ ಏನಂತ ಹೇಳಿದ್ರೆ, ಈಗಾಗಲೇ ಮಳೆ ಇಲ್ಲ, ಬೆಳೆ ಇಲ್ಲ, ರೈತರು ಕಷ್ಟಪಟ್ಟಿರ್ತಕ್ಕಂಥ ಬೆಳೆಗಳನ್ನು ನಾವು ದಾಸ್ತಾವೇಜಾಗಿ ಒಂದು ಮಾರುಕಟ್ಟೆಗೆ ನಾವು ರವಾನಿಸೋದು ನಮ್ಮದು ಕಾರ್ಯ ಆಗಿರ್ತದೆ. ಆ ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಈ ದಲ್ಲಾಳಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, 100 ಕೆಜಿ ಇರ್ತಕ್ಕಂತಹ ಒಂದು ತರಕಾರಿ ಆಗಿರಲಿ, ಯಾವುದೇ ಒಂದು ಹಣ್ಣು ಹಂಪಲ ಆಗಲಿ, 10ರಿಂದ 15 ಕೆಜಿ ಲೆಸ್ ಮಾಡ್ತಾರೆ. ಲೆಸ್ ಮಾಡೋದಲ್ದಿರ ಮತ್ತೆ ಅದ್ರಲ್ಲಿ ಕಮಿಷನ್ ಕೂಡ ಸಹ ತಗೊಳ್ತಾರೆ. ಇದು ಯಾರು ಇದ್ರ ಬಗ್ಗೆ ಚಕಾರ ಅವಕಾರ ಇತ್ತಲ್ಲ. ಈ ವಿಚಾರವಾಗಿ ವಿಜಯಲಕ್ಷ್ಮಿ ಮೇಡಮ್ ಅವರು ಈ ವಿಚಾರ ಕೇಳಿದ್ದಕ್ಕೆ, ನಿನಗೆ ಇಲ್ಲ ಸಲ್ಲದ, ನೀನು ಅಲ್ಲಿ ಲಂಚ ತಗೊಳ್ತೀಯಾ, ಇಲ್ಲಿ ಇನ್ನೊಂದು ಮಾಡ್ತಾ ಇದೀಯ, ಇಲ್ಲಿ ಆಪಾದನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆಯಮ್ಮ ಮೇಲೆನೇ ಗೂಬೆ ಕೂರಿಸ್ತಾ ಇದ್ದಾರೆ. ಪಾಪ ವಿಜಯಲಕ್ಷ್ಮಿ ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ರೈತರು ಕಷ್ಟಪಟ್ಟು ಬೆಳೆ ಮಾಡ್ತಾ ಇದ್ದಾರೆ, ಅವ್ರು ನಷ್ಟ ಆಗಬಾರ್ದು, ರೈತರಿದ್ರೇನೆ ನೀವು, ರೈತ ಇಲ್ಲ ಅಂತ ಹೇಳಿದ್ರೆ ಯಾರೂ ಇಲ್ಲ, ರೈತ ಇದ್ರೇನೆ ನಾವು, ಇಲ್ಲ ಅಂದ್ರೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಆಯಮ್ಮ ಹೇಳಿದ್ರೆ ಕೂಡ ಆಯಮ್ಮನ ಮೇಲೆ ಇಲ್ಲ ಸಲ ಗೂಬೆ ಕೂರಿಸಿ ನೀನು ಕಮಿಷನ್ ತಗೊಳ್ತೀಯ, ನೀನು ಆರೋಪ ಮಾಡ್ತೀಯ ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಾ ಇದ್ದಾರೆ. ಈ ಆರೋಪ ಎಲ್ಲನೂ ಸತ್ಯಕ್ಕೆ ದೂರವಾದಂಥ ವಿಚಾರ. ಈಗಾಗಲೇ ಪತ್ರಿಕೆ ಮಾಧ್ಯಮಗಳೆಲ್ಲ ಪ್ರಕಟ ಆಗಿದೆ. ಯಾರು ಏನು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಅಧಿಕಾರಿಗಳು ಕರೆಕ್ಟ್ ಕೆಲಸ ಮಾಡೋರಿಗೆ ಎಲ್ಲಿ ಉಳುಗಾಲ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಮಾತಿದೆ. ಅದು ಎಲ್ಲ ಈಗ ಜನ ಈ ದಲ್ಲಾಳಿಗಳ ಮುಖಾಂತರ ನಿರೂಪಣೆ ಮಾಡ್ತಾ ಇದ್ದಾರೆ. ಇದೆಲ್ಲಾನು ದಯವಿಟ್ಟು ದಲ್ಲಾಳಿಗಳಾದಂಥ ಸತೀಶ್ ಮತ್ತು ಪುಟ್ಟರಾಜ್ ಅವರು ಏನಿದ್ದಾರೆ, ಇನ್ನೂ ಇತರೆ ಸಹಚರರು, ದಯವಿಟ್ಟು ಇಲ್ಲಿಗೆ ಆರೋಪಗಳು ಪ್ರತ್ಯಾರೋಪಗಳನ್ನು ನಿಲ್ಲಿಸಿದ್ರೆ ನಿಮಗೆ ತುಂಬ ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಸರ್ವ ಸಂಘ ಒಕ್ಕೂಟಗಳಿಂದ ಎಲ್ಲ ಇಲ್ಲಿ ಒಂದು ಮಾಧ್ಯಮ ಮುಖಾಂತರ ಪ್ರೆಸ್ ಮೀಟ್ ಕೊಡ್ತಾ ಇದ್ದೀರಿ. ಇಲ್ಲ ಅಂತ ಹೇಳಿದ್ರೆ ನಾವು APMC 2 ಬಂಗಾರ ನಮ್ಮ KGF ಸಾರಿ ನಮ್ಮ ಕೋಲಾರಲ್ಲಿ ಎಲ್ಲಿದೆಯೋ ಅಲ್ಲೇ ಕೇಂದ್ರ ಸ್ಥಾನದಲ್ಲಿ ಬಂದು ನಾವು ನಿಜವಾಗ್ಲೂ ನಿಮ್ಮ ವಿರುದ್ಧ ಧರಣಿ ಮಾಡಿ ಆ ಅಘೋರದಂಥ ಹೋರಾಟ ಮಾಡೋದಕ್ಕೂ ನಾವು ಹಿಂದೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಿ. ನಿಮ್ಗೆ ಏನಕ್ಕೆ ಏನು ಹೇಳಿಕೆಗಳು ಕೊಟ್ಟಿದ್ದೀರಾ ಅದನ್ನೆಲ್ಲ ದಯವಿಟ್ಟು ನೀವು ವಾಪಸ್ ತಗೋಬೇಕು, ಹಿಂಪಡಿಬೇಕು. ಮತ್ತೆ ಮೇಡಮ್ ಅವ್ರು ಹೇಳ್ತಾರೆ, ಶನಿವಾರ ಸಹ ವಾರದಲ್ಲಿ 7 ದಿವಸನೂ ನಮ್ಮ ಮುಕ್ತ ಮಾರುಕಟ್ಟೆ ಓಪನ್ ಆಗಿರಬೇಕು, ರೈತರಿಗೆ ಮುಕ್ತವಾಗಿರಬೇಕು, ರಜಾ ಯಾರು ಮಾಡಂಗಿಲ್ಲ. ಶನಿವಾರ ಕೂಡ ರಜಾ ಇರೋದು, ರಜಾ ಇರುವ ಕಾರಣ ಶನಿವಾರ ಕೂಡ ಮೇಡಮ್ ಅವರು ಶನಿವಾರ ಕೂಡ ನೀವು ನಡೆಸಬೇಕು, ಯಾಕಂದ್ರೆ ರೈತರಿಗೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಆ ರೀತಿ ಕೆಲಸ ಮಾಡ್ಕೊಂಡು ಬರ್ತಾ ಇರ್ತಾರೆ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು. ಅವ್ರ ಮೇಲೆ ಇಲ್ಲ ಸಲ್ಲದ್ರೆ ನೀವು ಆರೋಪಗಳು ಮಾಡ್ಕೊಳ್ಳೋದು, ಪ್ರತ್ಯಾರೋಪ ಮಾಡ್ಕೊಳ್ಳೋದು ಇದು ಸರಿ ಇಲ್ಲ ಅಂತ ಕಾಣ್ತಾ ಇದ್ದೀನಿ. ನಿಮ್ಗೆ ಇದೊಂದು ಎಚ್ಚರಿಕೆ ಅಂತ ಹೇಳ್ತಾ ಇದ್ದೀರಿ. ಇಲ್ಲ ನೀವು ತಿದ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು APMC ಯಾರು ನಮ್ಮ ಕೋಲಾರದಲ್ಲಿ ಮಾಡೋದಕ್ಕೆ ನಾವು ರೆಡಿ ಇದ್ದೀರಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಮಾಧ್ಯಮ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ.
ಎಲ್ಲ ಸಂಘಟನೆ ಮುಖಂಡರಿಗೂ ವಂದಿಸುತ್ತಾ, ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತ, ಜಿಲ್ಲಾ ರೈತ ಸಂಘ ಉಪಾಧ್ಯಕ್ಷರು. ಸರ್ಕಾರಿ ಅಧಿಕಾರಿ ಅವರು ಅಡಿಯಲ್ಲಿ ಇಲ್ಲಿ ಅಲ್ಲಿ ಮಾಲೀಕರಾಗಲಿ ಯಾರೇ ಆಗಲಿ, ಮಂಡಿ ಕೆಲವರೆಲ್ಲ ಸುಮ್ಮನೆ ಹೆಸರು ಇಟ್ಕೊಂಡು ಮಾಲೀಕರಾಗಿದ್ದಾರೆ. ಅದು ಇನ್ನೂ ನಾನು ಒಂದ್ 2-3 ಸರಿ ಹೋಗಿದ್ದೀನಿ, ಅಲ್ಲಿ ಅವ್ಯವಹಾರಗಳು ನಡೀತಾ ಇದ್ದಾವೆ. ಅದನ್ನು ಕಡಿವಾಣ ಆಗ್ಬೇಕಂತ ನನ್ನ ಮನಸ್ಸಲ್ಲೂ ಬಂತು. ಸಿಕ್ಕಾಪಟ್ಟೆ ಒಂದು ಹೆಸರಿಟ್ಕೊಂಡು ಅಲ್ಲಿ ಮಾಲೀಕರಾಗಿದ್ದಾರೆ. ಆ ಪಾಪ ಈ ರೈತರು ಕಷ್ಟಪಟ್ಟು ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತರೇ, ಬೇರೆ ಏನು ಹಂಗೆ ಹಿಂಗೆ ಇರ್ತಕ್ಕಂಥವ್ರಲ್ಲ. ಅಂತ ರೈತರು ಕಷ್ಟಪಟ್ಟು ಇವತ್ತಿನ ದಿವಸ 2,000 ರೂಪಾಯಿ, 1,500 ಗೊಬ್ಬರ, ಒಂದು ಕೂಲಿ ಲೇಬರ್ಗೆ 500ರಿಂದ 600 ರೂಪಾಯಿ, ಅದು ಒಂದು ಅವರ್ಸ್ ಲೆಕ್ಕ. ಈಗ ನಮ್ಮ ವಿಸ್ಟಾನ್ ಕಂಪ್ನಿ ಅದು ಇದು ಬಂದಿದೆ ನೋಡಿ, ಆ ಟೈಪ್ ಆಗಿದೆ ಕಷ್ಟ. ರೈತರ ಕಷ್ಟ ಏನು ಅಂತ ಗೊತ್ತಿಲ್ಲ. ಆ ರೈತರ ಕಷ್ಟ ಬೆಳೆದು ಬೆಳೆ ಬೆಳೆದಿರ್ತಕ್ಕಂಥ ತರಕಾರಿ ಹಣ್ಣು ಹಂಪುಗಳೆಲ್ಲ ಎತ್ಕೊಂಡೋಗಿ ಮಾರ್ಕೆಟ್ ಅಂತ ನಮ್ಮ APMC ಕೋಲಾರಲ್ಲಿ ಒಳ್ಳೆ ಪ್ರಸಿದ್ಧವಾದಂಥ ಸ್ಥಾನ ಬಂದಿದೆ. ಅಂಥ ಪ್ಲೇಸಲ್ಲಿ ಹಾಕುವಾಗ ಯಾರೋ ಸರ್ಕಾರಿ ಅಧಿಕಾರಿ ನಮಗೋಸ್ಕರ ಅವರು ಹೇಳಿದಂಥ ಈ ಥರ ಕೆಲವೊಂದು ತಿಳುವಳಿಕೆಗಳು ಅದು ಇದು ಹೇಳಿದಾಗ ಇವರು ಹತ್ತಿಗೆ 100 ಕೆಜಿಗೆ 10 ಕೆಜಿ ಕಳ್ತನ ಮಾಡ್ಬಿಟ್ರೆ ರೈತ ಬೆಳೆದಿರೋನ್ ಏನಾಗಬೇಕು? ಇವ್ರು ಕಮಿಷನ್ ಬರ್ತದೆ, ಇವರು ಆಲ್ರೆಡಿ 10 ರೂಪಾಯಿ 8 ರೂಪಾಯಿ ಕಮಿಷನ್ ತಗೊಳ್ತಾರೆ. ಬೆಳೆದಿರೋರು ನಾವು, ಕಮಿಷನ್ ಅವ್ರಿಗೆ, ಮಾರೋವನ್ಗೆ ರೀಲರ್ಸ್ಗೆ ಅನುಕೂಲ ಮಾಡೋದು. ಅವನು 1 2 ಡಬಲ್ ತ್ರಿಬಲ್ ಮಾಡ್ತಾನೆ. 1 ಕೆಜಿ ನಮಗೆ 10 ರೂಪಾಯಿ ಸಿಕ್ಕಿದ್ರೆ ಅವ್ನು 30 ರೂಪಾಯಿ ಅವನಿಗೆ. ಇಂಥ ಸಮಯದಲ್ಲಿ ಇವ್ರು ಯಾರ ಪುಡಾರಿಗಳು ನಮ್ಗೆ ಗೊತ್ತಿಲ್ಲ, ಯಾರ ಸತೀಶ್ ಮತ್ತೆ ಪುಟ್ಟರಾಜು ಅನ್ನೋರು, ಇವರು ರೈತರಿಂದ ಚೆನ್ನಾಗ್ ಆಗ್ತಾ ಇರೋದು. ನಾವ್ ಎತ್ಕೊಂಡ ಬೆಳೆ ಎತ್ಕೊಂಡಾಗಲ್ಲ ಹಾಕಿದ್ರೆ ತರಕಾರಿ ಅದು ಇದು ಹಣ್ಣು ಅಂಶಗಳು ಮಾರ್ಬಿಟ್ಟು ಅವ್ರು ಚೆನ್ನಾಗ್ ಆಗ್ತಾ ಇರೋದು. ದಯವಿಟ್ಟು ಯಾರೋ ಸತೀಶ್ ಅನ್ನೋರು ಯಾರೋ ಪುಟ್ಟರಾಜ್ ಅನ್ನೋರು ಯಾರೋ ಇಲ್ಲ ಇನ್ನ ತಿಮ್ಮಪ್ಪನ ಬೊಮ್ಮಪ್ಪನ ಯಾರೇ ಇರ್ಬೋದು, ಎಲ್ಲ ಮಾಲೀಕರಿಗೂ ಈ ಒಂದು ಮಾಧ್ಯಮದ ಮುಖಾಂತರ ತಿಳುವಳಿಕೆ ಹೇಳ್ತಾ ಇದ್ದೀವಿ. ದಯವಿಟ್ಟು ಇಂಥ ಕೆಲಸಕ್ಕೆ ಕೈ ಹಾಕ್ಬೇಡ್ರಿ. ನಾಳೆ ಬೆಳಗ್ಗೆ ನಾವೆಲ್ಲ ಉಗ್ರವಾದ ಹೋರಾಟ ಮಾಡೋದಕ್ಕೆ ಬಂದಾಗ ನಿಮಗೆ ಧಕ್ಕೆ ಆಗುತ್ತೆ. ಸರ್ಕಾರಿ ಹುದ್ದೆ ಅವ್ರು ಹುದ್ದೆ ಮಾಡ್ತಾರೆ ಅವರು, ಅರ್ಥ ಆಯ್ತಾ? ಅವ್ರು ಏನೋ ಒಂದು ಹೇಳ್ತಾರೆ, ಶನಿವಾರ ಯಾಕೆ ನಿಲ್ಸ್ತೀರಿ ತರಕಾರಿ? ಶನಿವಾರ ಕಿತ್ತಿದ ತರಕಾರಿ ಭಾನುವಾರ ಹೋದ್ರೆ ಅದು ರೇಟ್ ಇರಲ್ಲ, ಬಲ್ತಾಗಿರುತ್ತೆ. ಕೆಲವೆಲ್ಲ ತರಕಾರಿ ನಿಮಗೂ ಗೊತ್ತಿರೋದೆ, ಅವೆಲ್ಲ ಬಲ್ತೋಗುತ್ತೆ. ಅದನ್ನ ಶನಿವಾರ ನಾವು ಇಡ್ಲಿ ಅವ್ರು ಹೇಳೋದು ಒಳ್ಳೇದೇ. ಅವ್ರು ಯಾವುದೋ ಕೆಲವು ಕಂಡೀಷನ್ಸ್ ಹೇಳಿದಾಗ ಇವರು ಅವ್ರ ಮೇಲೆ ಧಮಕಿ ಹಾಕೋದು ಇವೆಲ್ಲ ಬಿಡ್ರಿ ಸ್ವಾಮಿ. ನಾವಿಲ್ಲ ಅಂದ್ರೆ, ರೈತರು ಇಲ್ಲ ಅಂದ್ರೆ ನೀವಿಲ್ಲ, ಯಾರು ಆ ಸರ್ಕಾರ ಅಧಿಕಾರಿ ಕೂಡ ಇರಲ್ಲ. ನೀವು ಅಲ್ಲಿ ಮಂಡಿ ಇಟ್ಕೊಂಡು ಅಲ್ಲಿ ಏನ್ ಮಾಡ್ತೀರಿ? ಬೆಳೆದು ಎತ್ಕೊಂಬಂದು ಹಾಕೊಳ್ತೀರಾ? ನೀವು ನಿಮ್ಮ ತೋಟದಲ್ಲಿ ಎತ್ಕೊಂಬಂದು ನೀವು ವ್ಯಾಪಾರ ಮಾಡೋಕ್ಕಾಗುತ್ತಾ? ದಯವಿಟ್ಟು ಈ ಒಂದು ಸಂಘಟನೆ ಮುಖಾಂತರ ನಾವೆಲ್ಲ ಸಂಘಟನೆಯವರು ಸೇರಿ ಅವ್ರಿಗೆ ಒಳ್ಳೆ ಮಾತು ಹೇಳ್ತಾ ಇದೀವಿ. ಯಾಕಂದ್ರೆ ನಾವು ಕೆಟ್ಟ ಮಾತುಗಳು ಹೇಳ್ತಾ ಇಲ್ಲ. ನಾವು ಉಗ್ರವಾದದ ಹೋರಾಟ ಮಾಡಿದಾಗ ಅದು ಪ್ರತಿಫಲ ಅವ್ರಿಗೆ ಗೊತ್ತಿರುತ್ತೆ. ಹೋರಾಟ ಅಂದ್ರೆ ಏನು ಅಂತ ಅವ್ರಿಗಿನ್ನೂ ಗೊತ್ತಿಲ್ಲ, ಅಲ್ಲಿ ಅರಿವು ಇಲ್ಲ ಅವ್ರಿಗೆ. ದಯವಿಟ್ಟು ಅವರು ಸರ್ಕಾರಿ ಅಧಿಕಾರಿನ ಯಾವುದೇ ರೀತಿಯಲ್ಲಿ ಅವ್ರಿಗೆ ತೊಂದರೆ ಕೊಡ್ತೀರಾ, ಅವ್ರಿಗೇನೋ ಈ ಪೇಪರ್ಗಳು ಹೇಳಿಕೆ ಕೊಟ್ಟಿದ್ದೀರಲ್ಲ, ಇದೆಲ್ಲ ಹಿಂದಕ್ಕೆ ಪಡ್ಕೊಂಡು ದಯವಿಟ್ಟು ಅವ್ರಿಗೆ ಸಹಕಾರ ಮಾಡ್ರಿ. ಅವರಿಂದ ನಿಮ್ಗೇನಾದ್ರು ತೊಂದರೆ ಇದ್ರೆ ಸಹಕಾರ ಮಾಡ್ಕೊಂಡು, ನಿಮ್ಮಿಂದ ಅವ್ರ ತೊಂದರೆ ಆಗಿದ್ರು ಇದು ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ರೈತರನ್ನ ಮಧ್ಯೆ ಇದು ಮಾಡ್ಕಿ ಬೀದಿಗೆ ಬಾಳ ಮಾಡ್ಬೇಡ್ರಿ. ಇವಾಗಲೇ ರೈತರು ಸಾಯ್ತಾ ಇದ್ದಾರೆ. ಈಗ ಬೇರೆ ಅಂತ ಇಂಥ ರೈತರಾದ್ರೆ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಈಗ ನಂದು ಒಂದು 25ರಿಂದ 30 ಲಕ್ಷ, ನಮ್ಮ ಸ್ನೇಹಿತರದ್ದು ಒಂದು 50 ಲಕ್ಷ ಬಾಳೆ ತೋಟ ಎಲ್ಲ ಅನಾನುಕೂಲ ಆಯ್ತು ಅಕಾಲಿಕ ಮಳೆಯಲ್ಲಿ. ನಾವೇನು ಮಾಡೋಕ್ಕಾಗಲ್ಲ. ಯಾರಾದ್ರೂ ಬಂದು ನಮಗೇನು ಸಹಾಯ ಕೊಟ್ರ? ಏನು ಕೊಟ್ಟಿಲ್ಲ. ಆದ್ರೆ ತಡ್ಕೊಳ್ಳೋ ಶಕ್ತಿ ರೈತರಿಗಿದೆ, ಮಾಡೋ ಶಕ್ತಿ ರೈತರಿಗಿದೆ, ಅಲ್ಲಿ ಹಾಳು ಮಾಡೋ ಶಕ್ತಿ ನಿಮಗಿಲ್ಲ. ನಾವೇನನ್ನು ರಚ್ಚು ಹೊಡೆದ್ರೆ, ರಚ್ಚೆಗೆದ್ರೆ ದಯವಿಟ್ಟು ನೀವು ಅಲ್ಲಿ ಮಂಡಿಗಳು ಇಟ್ಕೊಂಡು ವ್ಯಾಪಾರ ಮಾಡೋಕ್ಕೆ ಆಗಲ್ಲ. ಈ ಒಂದು ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಮಾಧ್ಯಮದ ವಂದಿಸುತ್ತಾ ನಾನು ಈ ಒಂದೆರಡು ಮಾತು.
APMC ಮಾರ್ಕೆಟಲ್ಲಿ ಶ್ರೀಮತಿ ವಿಜಯಲಕ್ಷ್ಮಿ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಂದಾಗಿಂದ ಈ ದಲ್ಲಾಳಿಗಳಿಗೆ ಆಗ್ತಾ ಇಲ್ಲ. ಯಾಕಂದರೆ ಇವರು ಹಳೆಯದು ಟ್ಯಾಕ್ಸು ಅದು ಇದು ಕಟ್ಟಬೇಕು ಅಂತ ಅದೆಲ್ಲ ಕೇಳಿದ್ದಕ್ಕೆ, ಮತ್ತು ಅವರು ಇದೇ ಕಾರಣಕ್ಕೆ ಇವಾಗ ನೋಡು, ಶನಿವಾರ ಕೊಲ್ತೋಗಿರುತ್ತೆ, ತರಕಾರಿ ತರ್ತಾರೆ, ಕೊಲ್ತೋಗಿರ್ತದೆ, ಅದೆಲ್ಲ ಶನಿವಾರನೂ ಮಾರ್ಕೆಟ್ ಇಡಬೇಕು ಅನ್ನೋದು ಒಂದು ಇರೋದು ಕರೆಕ್ಟಾಗಿ ರೈತರ ಬಗ್ಗೆ ಅರಿವಿರೋದ್ರಿಂದ ಅಮ್ಮ ಇವರಿಗೆಲ್ಲ ಆದಷ್ಟು ಈ ಥರ ಮಾಡಬೇಕು ಅಂತ ಕಂಡೀಷನ್ ಮಾಡಿದ್ದಕ್ಕೆ ಆ ಅಮ್ಮನ ಮೇಲೆ ಇಲ್ಲ ಸಲ್ಲದ ಎಲ್ಲ ಆರೋಪಗಳು ಮಾಡಿ ಆ ಅಮ್ಮನ ಎತ್ತಂಗಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಲಂಚ ತಗೊಳ್ತಾರೆ, ಅದು ತಗೊಳ್ತಾರೆ, ಇದು ತಗೊಳ್ತಾರೆ ಅಂತ ಸುಮ್ಮನೆ ಆ ಅಮ್ಮನ ಮೇಲೆ ಗೂಬೆ ಕೂಡಿಸಿ ಇವರು ಏನು ಇಲ್ಲ ಆ ಥರ ಏನೋ ತಪ್ಪು ಮಾಡಿದರೆ ಅವ್ರು ಪ್ರೂಫ್ ಮಾಡಲಿ, ಇಲ್ಲೇ ಇರೋದೆಲ್ಲ ಮಾಡಿ ಒಂದು ದಲಿತ ಮಹಿಳೆ ಮೇಲೆ ದೌರ್ಜನ್ಯವಾಗಿ ಈ ಥರ ಮಾಡ್ತಾ ಇದ್ರೆ ಇದು ನ್ಯಾಯಸಮ್ಮತವಲ್ಲ. ಅವ್ರು ಏನೇ ಇದ್ರೂ ಏನು ಅವ್ರು ಏನು ಇವತ್ತು ರೈತರಿಗೋಸ್ಕರ ಏನು ಮಾಡ್ತಾ ಇದ್ದಾರೋ ಅವ್ರು ನಮ್ಗೆ ರೈತರಿಗೆ ಕರೆಕ್ಟಾಗಿದೆ, ನಮಗೆಲ್ಲ ಕರೆಕ್ಟಾಗಿದೆ. ನೀವು ಇವತ್ತು ಎಲ್ಲದರಲ್ಲೂ ನೀವು ಬೆಳೆದವನಿಗೆ ಏನೂ ಇಲ್ಲ, ಕಷ್ಟಪಟ್ಟು ವರ್ಷ ಎಲ್ಲ ಬೆಳೆದವನಿಗೆ ಏನೂ ಇಲ್ಲ. ನೀವು ಕೂತ್ಕೊಂಡು ಕಮಿಷನ್ ಹೊಡ್ಕೊಂಡು ಇದು ಹೊಡ್ಕೊಂಡು ಎಲ್ಲ ಹೊಡ್ಕೊಂಡು ಹೋಗೋರಿಗೆ ನಿಮಗೆ ಅದೆಲ್ಲ ಸಿಗ್ತಾ ಇಲ್ಲ ಅಮ್ಮ ಬಂದ ಮೇಲೆ ಅಂತ ಹೇಳ್ಬಿಟ್ಟು ಇಲ್ಲದೇ ಇರೋದೆಲ್ಲ ನೀವು ಇವತ್ತು ಅಮ್ಮನ ಮೇಲೆ ಒಂಥರ ಕೆಟ್ಟದಾಗಿ ನೀವು ಹೇಳ್ತಾ ಇದ್ದೀರಾ. ಇದೆಲ್ಲ ಚೆನ್ನಾಗಿರಲ್ಲ. ದಯವಿಟ್ಟು ಇನ್ನು ಮುಂದೆ ಇದೇ ಥರ ಆದರೆ ಮುಂದೆ ನಾವು ಎಲ್ಲ ಇಡೀ ಡಿಸ್ಟಿಕಲ್ಲಿ ನಾವು ಹೋರಾಟ ಮಾಡಬೇಕಾಗ್ತದೆ. ದಯವಿಟ್ಟು ಇದಕ್ಕೆ ಆಸ್ಪದ ಕೊಡೋಕೆ ಹೋಗಬೇಡಿ. ಇದಲ್ಲ ಇವರು ಪುಟ್ಟರಾಜು, ಇವರು ಸತೀಶ್ ಏನಿದ್ದಾರೆ ಅಂದರೆ ಇವ್ರ ಬಗ್ಗೆ ಎಲ್ಲರೂ ಪ್ರತಿಯೊಬ್ಬರೂ ಹೇಳ್ತಾ ಇದ್ದಾರೆ. ಮೊದಲು ನಮ್ಮ ಲಕ್ಷ್ಮೀನಾರಾಯಣ ಹೇಳ್ದಂಗೆ ಮೊದಲು ಮಾರ್ಕೆಟಲ್ಲಿ ಈ ಥರ ನಮಗೆ ಕಂಪ್ಲೇಂಟ್ ಬಂದಿದೆ, ನಾವು ಮಾಡಬೇಕು ಅಂತ ಇದ್ದೀವಿ. ಆದರೂ ಇವತ್ತು ಒಂದು ಒಳ್ಳೆ ಆಫೀಸರ್ ಬಂದು ಇದು ಎತ್ತಾಕ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಇಡೀ ರೈತರು ಎಲ್ಲ ಸಂಘದವರು I ಸಪೋರ್ಟಾಗಿ ನಿಂತ್ಕೊಂಡು ನಾವು ಇದೇ ಥರ ನಾವು ಹೋರಾಟ ಮಾಡ್ತೀವಿ. ಇದೇನಾದರೂ ಇದ್ದರೆ ನೀವು ಇಷ್ಟಿಗೆ ಬಿಟ್ಬಿಡ್ಬೇಕು, ಇಲ್ಲ ಆ ಅಮ್ಮನ ಮೇಲೆ ಏನಾದರೂ ಇಲ್ಲದೆ ಇರೋದು ತೊಂದರೆ ಮಾಡಿಕೊಟ್ರೆ ಮಾಡಿದ್ರೆ ಇನ್ನು ಮುಂದೆ ನಾವು ತುಂಬ ಉಗ್ರವಾರ ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ನಮ್ಮ ಈ ಎಲ್ಲ ನಮ್ಮ ಮುಖಂಡರ ಸರ್ವಸಭೆ ಮುಖಾಂತರ ನಾನು ತಿಳಿಪಡಿಸ್ತಾ ಇದ್ದೀನಿ.
ಉಗ್ರ ಹೋರಾಟ ಮಾಡ್ತೀರಿ ಸರ್ವ ಸಂಘ
ದಯವಿಟ್ಟು ಇನ್ನು ಮುಂದೆ ಇವತ್ತಿಗೆ ಇದು ಕೊನೆ ಆಗಬೇಕು. ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ಅವ್ರನ್ನೂ ಆನೆಸ್ಟಾಗಿ ಒಂದು ಕೆಲಸ ಮಾಡಕ್ ಬಿಡಿ. ಒಂದು ಆಫೀಸರು ಆನೆಸ್ಟಾಗಿ ಕೆಲಸ ಮಾಡಬೇಕು ಅಂದರೆ ಅವ್ರನ್ನ ನೀವು ತೊಂದರೆ ಕೊಟ್ಟು ನೀವೇ ಎಲ್ಲ ಹೇಳ್ಕೊಡ್ತಾ ಇದ್ದೀರಾ, ನೀವೇ ಲಂಚ ಕೊಡೋಕ್ಕೆ ಎಲ್ಲ ಹೇಳ್ಕೊಡ್ತಾ ಇದ್ದೀರಾ. ಏನು ಆನೆಸ್ಟಾಗಿ ಅಧಿಕಾರಿಗಳು ಇದ್ರೂ ಅವ್ರಿಗೆ ಕೆಡಿಸೋದೇ ನೀವು, ದಲ್ಲಾಳಿಗಳೇ ಕೆಡಿಸೋದು. ನಿಮ್ಗೆ ದುಡ್ಡು ಕೊಟ್ಟು ಅದು ಕೊಡ್ತೀವಿ ಇದು ಕೊಡ್ತೀವಿ ನಿಮ್ಗೆ ಆಸೆ ಹುಟ್ಟಿಸಿ ಇಲ್ಲದೆ ಸಲದ ಎಲ್ಲ ಆಸೆಗಳು ಹುಟ್ಟಿಸಿ ಅವ್ರನ್ನ ಹಾಳು ಮಾಡ್ತಾ ಇರೋದು, ಆಫೀಸ್ಗಳನ್ನ ಹಾಳು ಮಾಡೋದೇ ನೀವು ದಲ್ಲಾಳಿಗಳು. ನಿಮಗೇನು ಇವತ್ತು ಕಷ್ಟಪಟ್ಟರೆ ರೈತರಿಗೆ ಗೊತ್ತಾಗುತ್ತೆ, ಮಳೆ ಇಲ್ಲ, ಇಷ್ಟು ದಿವಸ ಮಳೆ ಇಲ್ಲ, ಇವಾಗ ಮಳೆ ಬಂತು ಎಲ್ಲ ಹೋಯ್ತು. ಏನೋ ಅವರು ಇವತ್ತು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಒಂದು ಇನ್ನೊಂದು ಇವತ್ತೊಂದು ಕೂಲಿ ಏನಿದೆ, ಒಂದು ಬೆಲೆ ಹಾಕ್ಬೇಕಂದ್ರೆ ಆ ಕೂಲಿಗೆ ಸಾಕಾಗಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ನೀವು ಮಾರ್ಕೆಟ್ಗೆ ಬಂದರೆ ನೀವು ಕಮಿಷನ್ ಹೊಡಿತೀರಾ, ಈ ಕಡೆ 5ರಿಂದ 10 ಕೆಜಿ ಅದರಲ್ಲೂ ಲೆಸ್ ಮಾಡ್ತೀರಾ. ಇಲ್ಲ ಶನಿವಾರ ಶನಿವಾರ ಮಾರ್ಕೆಟ್ ತೊಗೊಂಡು ಎಲ್ರಿ ಹೋಗ್ಬೇಕು ಅವರು, ಎಲ್ಲಿ ಹೋಗ್ಬೇಕು? ಮನೇಲಿ ಇಟ್ಕೋಬೇಕಾ? ಇವಾಗ ಬೆಳೆ ಬಂದ್ಬಿಟ್ಟಿರುತ್ತೆ, ಶನಿವಾರ ಏನು ಮಾಡೋದು? ಭಾನುವಾರ ಬಂದರೆ ಕೊಳ್ತೋಗಿರುತ್ತೆ. ನೀವು ಏನು ಮಾಡ್ತೀರಾ? ಅರ್ಧ ರೇಟ್ಗೂ ತೊಗೊಳಲ್ಲ. ರೈತರು ಹೋಯ್ತು ಮುಣ ಮುಚ್ಕೊ ಪಾಪ ಕೊಳೆದು ಬಿಸಾಯ್ತು ಅಂತ ಹೇಳ್ಬಿಟ್ಟು ಎತ್ತು
ಕೊಳ್ದಿರೋದು ಬಿಸಾಕ್ತಾರೆ ಅಷ್ಟೇ.
ಲೋ ಕ್ವಾಂಟಿಟಿ.
ಬಿಸಾಕ್ತೀರಾ. ಅದು ಅಲ್ಲಿ ಬಂದರೆ ಆರಿಸ್ತಾರೆ, ಏನೋ ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತ. ಇಷ್ಟೆಲ್ಲ ಮಾಡಿ ನೀವು ಇದು ಮಾಡ್ತಾ ಇರೋದು ಅದೆಲ್ಲ ಅವರು ನೀವು ಕೇಳಿದ್ದಕ್ಕೆ ಅವ್ರ ಮೇಲೆ ಇಲ್ಸಲ್ಲದೆ ಎಲ್ಲ ಆರೋಪಗಳನ್ನು ಮಾಡ್ತಾ ಇದ್ದೀರಾ. ಇದು ಚೆನ್ನಾಗಿರಲ್ಲ. ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಇಲ್ಲಿಗೆ ಸ್ಟಾಪ್ ಆದರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ನಿಮ್ಮ ಕೋಲಾರ APMC market ಬಂದು ಇಡೀ ರೈತರು ಸಂಘಗಳೆಲ್ಲ ಸೇರಿ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೆ ತಯಾರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಈ ಮಾಧ್ಯಮ ಮುಖಾಂತರ ನಾನು ತಿಳಿಯೋಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ಜೈ ಭೀಮ್. ನಾನು ಚಂದ್ರಶೇಖರ್ ಅಂತ ಮಾತಾಡ್ತೀನಿ, ಕರ್ನಾಟಕ ದಲಿತ ಜನಸೇನೆ ಜಿಲ್ಲಾಧ್ಯಕ್ಷ ಮಾತಾಡ್ತೀನಿ. ಇವಾಗ ನಮ್ಮ KGF ತಾಲೂಕಿನಲ್ಲಿ ಸುಮಾರು ಬೆಳೆಗಳನ್ನ ಬೆಳೆದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದು ದೊಡ್ಡ ಮಾರ್ಕೆಟ್ ಇದೆ ಅಂತ ನಂಬ್ಕೊಂಡು ನಾವು ಆಫೀಸರ್ಸ್ ನಂಬ್ಕೊಂಡು ಮಂಡಿಗಳವ್ರು ನಂಬ್ಕೊಂಡು ಬೆಲೆ ಮಾಡಿ ಕಟಾವು ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ ನಂಬಿಕೆಯಿಂದ. ಇವ್ರು ನಂಬಿಕೆ ದ್ರೋಹ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವರು ಬರೀ ಚೆಸ್ ಕಟ್ಟದೇ ಇರೋದಕ್ಕೆ ಪ್ರಶ್ನೆ ಮಾಡಿದ್ದಕ್ಕೆ ವಿಜಯಲಕ್ಷ್ಮಿ ಅವರ ಒಂದು ಆಫೀಸರ್ನ ಸುಮಾರು ಆರೋಪಗಳು ಮಾಡ್ತಾ ಇದ್ದಾರೆ. ಆ ಆರೋಪಗಳೆಲ್ಲ ಇರಲಿ, ಸದ್ಯಕ್ಕೆ ನಿಮ್ಮ ಆರೋಪಗಳೆಲ್ಲ ಕೈ ಬಿಟ್ಟು ದಯವಿಟ್ಟು ರೈತರಿಗೆ ಅನುಕೂಲ ಮಾಡಿಕೊಡಿ. ರೈತರುಗಳನ್ನ ಚೆಸ್, ನಿಮ್ಮ ಚೆಸ್ಗಳಿಗೆ ಚೆಸ್ ಕಟ್ಟಬೇಕು ಅಂತ ಕೇಳಿದ್ದಕ್ಕೆ ನೀವು ಆರೋಪಗಳು ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಇಲ್ಲಿ ರೈತರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ನಿಮ್ಗೆ ಗೊತ್ತಿಲ್ಲ. ಸುಮಾರು ಕಷ್ಟಪಟ್ಟು ನಾವು ಬೆಲೆಗಳು ಮಾಡಿ ಅಲ್ಲಿ ತಗೊಂಡ್ ಬಂದು ಮಾರ್ಕೆಟಿಗೆ ಬಂದು ಎಲ್ಲ ಮಾಡ್ಕೊಂತ ಇದ್ದಾರೆ. ನಿಮ್ಮ ಕಮಿಷನ್ಗಳಿಗೆ ನಿಮ್ಮ ದಂಧೆಗಳು ಮಾಡ್ಕೊಳಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ವಿಜಯಲಕ್ಷ್ಮಿ ಆರೋಪ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ದಲಿತ ಮಹಿಳೆಗೆ ಇಷ್ಟೊಂದು ಕಿರುಕುಳ ಕೊಡೋದು ಸರಿ ಇಲ್ಲ. ಇದು ಹಿಂಗೆ ಮುಂದುವರೆದ್ರೆ ನಾವು ಜಿಲ್ಲೆಯಾದ್ಯಂತ ಮತ್ತೆ KGF ತಾಲೂಕಿನಲ್ಲಿ ಬಂಗಾರಪೇಟೆ ಎಲ್ಲ 5 ತಾಲೂಕಲ್ಲೂ ಎಲ್ಲ ನಮ್ಮ ಸಂಘಟನೆಯವರು ಒಂದಾಗಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ದಯವಿಟ್ಟು ಪುಟ್ಟರಾಜ್ ಅವರೇ, ನಮ್ಮ ಸತೀಶ್ ಅವರೇ, ನಿಮಗೆ ಏಕವಚನದಲ್ಲಿ ಮಾತಾಡೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ಅವರೇ ಅಂತ ಹೇಳ್ತಾ ಇದೀವಿ, ಗೌರವದಿಂದ ಹೇಳ್ತಾ ಇದೀವಿ. ಆ ಗೌರವನ ಉಳಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ರಾಂಗ್ ಲ್ಯಾಂಗ್ವೇಜಲ್ಲಿ ಮಾತಾಡ್ಬೇಕಾಗ್ತದೆ. ಲ್ಯಾಂಗ್ವೇಜ್ ಚೇಂಜ್ ಆಗೋದು ಬೇಡ. ನಿಮ್ ಗೌರವ ಧಕ್ಕೆ ತರ್ದಂಗೆ ಇರೋಂಗಿದ್ರೆ ಅಮ್ಮ ಯಾರು ವಿಜಯಲಕ್ಷ್ಮಿ ಅಂತ ಯಾರಿದ್ದಾರೆ ಆಫೀಸರ್ಸ್ನ ಅವ್ರಿಗೆ ಒಂದು ಏನು ನಮ್ಮ ಕಮಿಷನ್ ತಂದೆ ನಿಲ್ಲಿಸ್ಬಿಟ್ಟು ಅಲ್ಲಿ ಮಾರ್ಕೆಟ್ ಅಡಿಯಲ್ಲಿ ಏನು ಕಾನೂನು ಮಾರ್ಕೆಟ್ ಅಡಿಯಲ್ಲಿ ಇದೆ, ಏನು ಕಂಡೀಷನ್ಸ್ ಅಲ್ಲಿ ಅದು ನಡ್ಕೊಂಡು ಹೋದ್ರೆ ಸರಿ ಇರ್ತದೆ, ನಮ್ಗೆ ರೈತರಿಗೆಲ್ಲ ಅನುಕೂಲ ಆಗ್ತದೆ. ಅದು
ವಿಜಯಲಕ್ಷ್ಮಿ ಅನ್ನೋರು ಮಹಿಳೆ ಒಬ್ಬ ದಲಿತ ಮಹಿಳೆ. ಆ ದಲಿತ ಮಗಳಿಗೆ ನಮ್ಮ ಕೆಂಚಣ್ಣ ಹೇಳದಂಗೆ ಅವ್ರಿಗೆ ಸಹಿಸಲಾರದೆ ಏನಾದರೂ ಯಾವುದೋ ಒಂದು ಇಲ್ಲ ಸಲ್ಲದ ಒಂದು ಆರೋಪ ಮಾಡಿ ಕಿರುಕುಳ ಕೊಟ್ಟು ಆವಾಗ ದಕ್ಷ ಅಧಿಕಾರನ ಅಲ್ಲಿಂದ ಎತ್ತಿಸಬೇಕು ಅಂತ ಇವರು ಒಂದು ಸತೀಶು ಮತ್ತೆ ಪುಟ್ಟರಾಜ್ ಅವರು, ಪುಟ್ಟರಾಜು ಸತೀಶ್ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರೈತರು ಸತ್ತೋಗಿರೋದು ಎಲ್ಲಿ ನೋಡಿದ್ರು ನೋಡಿದ್ರೆ ಮಂಡಿ ಇಟ್ಕೊಂಡಿರೋರು ಮಾಲೀಕರು ಯಾರಾದ್ರೂ ಸತ್ತೋಗಿದಾರ ನೀವು? ಆ ಮಾರ್ಕೆಟ್ ನಲ್ಲಿ ಟೊಮ್ಯಾಟೊ ಆಗ್ಲಿ ತರಕಾರಿ ಆಗ್ಬೋದು ತಗೊಂಡೋಗಿರೋರು ಆ ಕಡೆಯಿಂದನೂ ಕಮಿಷನ್ ಬರುತ್ತೆ ನಿಮ್ಗೆ. ಮತ್ತೆ ರೈತರು ಎತ್ಕೊಂಡು ಬಂದಿರೋದು 100ಕ್ಕೆ 10 ರೂಪಾಯಿ ಕಮಿಷನ್ ಬರುತ್ತೆ ನಿಮ್ಗೆ. ಯಾರಪ್ಪನ್ ಸತ್ತು ರೈತರಿಂದ ಬದುಕ್ತಾ ಇರೋದು ನೀವು. ಒಬ್ಬ ದಕ್ಷಾಧಿಕಾರನ ರೈತರಿಗೆ ಮೋಸ ಮಾಡಬೇಡ ಅಂತ ಹೇಳಿದ್ದಕ್ಕೆ ಆ ಮಹಿಳೆ ಮೇಲೆ ಇಲ್ಲ ಸಲ್ಲದ ಆರೋಪ ಸಲ್ಲಿಸ್ತಾ ಇದ್ರ ನೀವು. ನೋಡಿ ಪುಟ್ಟರಾಜ್ ಸತೀಶ್ ಅವರ ಎಚ್ಚರಿಕೆ ಕೊಡ್ತಾ ಇದ್ವಿ, ಫಸ್ಟ್ ಅಂಡ್ ಲಾಸ್ಟ್. ನೀವು ಯಾವುದೇ ಆರೋಪ ಇದ್ರೆ ಹಿಂಪಡೆಯಬೇಕು. ಇಲ್ಲದಿದ್ದ ಕಾರಣ ನಾವು ಸುಮ್ಮನೆ ಒಂದು ಎಚ್ಚರಿಕೆ ಕೊಡೋಕೆ ಮಾತ್ರ ಇಷ್ಟು ಮಾತ್ರ ಸೇರಿದ್ವಿ ಇಲ್ಲಿ. ಎಲ್ಲಾ ಒಕ್ಕೂಟ ಸಂಘಟನೆಗಳು APMC market DC officer ಕಾಲ್ನಡಿಗೆ ಜೊತೆ ಹೋರಾಟ ನೋಡ್ತೀರಾ? ಒಬ್ಬ ದಕ್ಷಾಧಿಕಾರಿ ನೀವೇನಾದ್ರೂ ಆ ಎಮ್ಮನ ಎತ್ತಂಗಡಿ ಮಾಡಕ್ ಏನಾದ್ರು ನೀವೇನಾದ್ರೂ ಪ್ರಯತ್ನ ಪಟ್ಟು ಇಲ್ಲ ಇಲ್ಲ ಸಲ್ಲದ ಏನಾದ್ರು ಆರೋಪ ಮಾಡ ಆ ಎಮ್ಮಗೆ ಏನಾದ್ರೂ ತೊಂದರೆ ಆದ್ರೆ ಈ ಎಮ್ಮ ಕಿರುಕುಳ ಕೊಟ್ಟದ್ದು ಏನಾದ್ರು ನೀವು ನಿಲ್ಲಿಸಿಲ್ಲ ಅಂದ್ರೆ ಜಿಲ್ಲೆದಂತ ಉಗ್ರವಾದ ಹೋರಾಟ ಅಂತ ಎಲ್ಲ ನಮ್ಮ ಸೀನಿಯರ್ ಎಲ್ಲ ದಲಿತ ಮುಖಂಡರು ಹೇಳಿದಾರೆ.
ಪ್ರಯತ್ನ ಪಟ್ಟೆ ಜಿಲ್ಲೆದ್ದಂತ.
ಅದೇ ಮಾತು ನಾವು ಹೇಳ್ತಾ ಇದ್ದೀವಿ. APMC ಮಾರುಕಟ್ಟೆಯಿಂದ ಸಾವಿರಾರು ಜನ ಜಿಲ್ಲಾದ್ಯಂತ ಹೋರಾಟ, ಜಿಲ್ಲಾ ಅಧಿಕಾರಿ ಕಚೇರಿವರೆಗೂ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ. ನೀವು ಮಂಡಿ ಹೆಂಗಿಟ್ಕೊಂಡು ನೀವು ವ್ಯಾಪಾರ ಮಾಡ್ತೀರೋ ನೋಡೋಣ. ಇಷ್ಟು ನೋಡಿ ಪುಟ್ಟರಾಜ್ ಅವರು, ಸತೀಶ್ ಅವರೇ, ಒಳ್ಳೆ ಮಾತುಗಳಿಂದ ಇಲ್ಲೆಲ್ಲ ರೈತ ಸಂಘದವರು, ಕನ್ನಡ ಪರ ಸಂಘದವರು, ದಲಿತ ಪರ ಸಂಘ ಎಲ್ಲ ಒಕ್ಕೂಟದಿಂದ ಮಾತಾಡ್ತಾ ಇದ್ದೀವಿ. ಇದನ್ನೇನಾದ್ರೂ ಇಲ್ಲಿಗೆ ನಿಲ್ಸಿಲ್ಲ, ಎಮ್ಗೆ ಏನಾದ್ರೂ ಕಿರುಕುಳ ತೊಂದರೆ ಕೊಟ್ಟಿದ್ರೆ ಕಾನೂನು ಕ್ರಮ ಹೋರಾಟ ಮಾಡ್ತೀವಿ ನಾವು. ನಾವು ಶಿಸ್ತಿನ ಸಿಪಾಯಿಗಳು, ಕಾನೂನು ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಅಲ್ಲಿ ಬಂದ ಆಮೇಲೆ ನೀವು ಮಂಡಿ ಹೆಂಗಿಟ್ಕೊಂಡು ಹೆಂಗ್ ಇದು ಮಾಡ್ತೀರಾ ಗೊತ್ತಾ? ಶನಿವಾರ ಭಾನುವಾರ ಯಾಕೆ ರಜಾ ಕೊಡ್ಬೇಕು? ತರಕಾರಿ ಎತ್ಕೊಂಡು ಹಳ್ಳಿಯಿಂದ ಎತ್ಕೊಂಡ್ ಬಂದ್ರೆ ಏನಾಗ್ಬೇಕು?
ರೈತ ಏನಾಗಬೇಕು?
ಇಲ್ಲಿ ಬಂದಿರೋ ದುಡ್ಡು ತಿನ್ಬೇಕು. ನೀವು ಹೆಂಡತಿ ಮಕ್ಕಳು ಮಜಾ ಮಾಡ್ಬೇಕಂದ್ರೆ 2 ದಿನ ರಜಾ ಕೊಡ್ಬೇಕು. ಇವ್ರೇನಾಗ್ಬೇಕು? ಕೂಲಿ ಅವ್ರನ್ನ ಇಟ್ಕೊಂಡು ಇಲ್ಲೆಲ್ಲ ತೋಟದಲ್ಲಿ ಕಿತ್ಕೊಂಡು ಬಾಕ್ಸ್ಗಳು ಹಾಕೊಂಡು ಇಲ್ಲಿಂದ ಬಾಡಿಗೆ ಇಟ್ಕೊಂಡು ಮಾರ್ಕೆಟ್ಗೆ ಬಂದ್ರೆ ನೀವು ಇವತ್ತು ಮಂಡಿ ರಜಾ ಅಂದ್ರೆ ಯಾವ್ದು ಬಲ್ತೋದ್ರೆ ಏನಾಗುತ್ತೆ? ಅದು ತಗೊಂತಾರ? 2 ಕಡೆ ಕಮಿಷನ್ ಪಡ್ಕೊಂಡು ನೀವು ರಾಜರ ವಯಸ್ಸಾಗಿ ರಾಯಲ್ ಫ್ಯಾಮಿಲಿ ಆಗಿ ನೀವು ಹೆಂಡತಿ ಮಕ್ಕಳು ಚೆನ್ನಾಗಿ ಬದುಕಿ ಯಾರಿಂದ? ರೈತರಿಂದ. ರೈತರಿಲ್ಲ ಅಂದ್ರೆ ಈ ದೇಶನೇ ಇಲ್ಲ. ರೈತರು ಬೆನ್ನೆಲುಬು ಅಂತ ಹೇಳ್ತಾರೆ. ಏನಕ್ಕೆ? ರೈತರು ಎಲ್ಲಿ ನೋಡಿದ್ರು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತಾ ಇದ್ರಿ. ನೀವು ಯಾವತ್ತಾದ್ರೂ ಮಂಡಿ ಅವ್ರು ಏನಾದ್ರು ಹೋಗಿದ್ದೀರಾ? ನಾವ್ ಹೇಳ್ತಾ ಇದ್ದೀವಿ, ದಲಿತ ಮಹಿಳೆಗೆ ನೀವು ಕೊಡ್ತಾ ಇರೋದು ಆ ತರ ಬೇರೆ ಯಾವ ತರ ಆಗುತ್ತೆ ತಿರುವು ಅಂತ ಆಮೇಲೆ ಗೊತ್ತಾಗುತ್ತೆ. ದಯವಿಟ್ಟು ನಿಲ್ಸ್ಬಿಡಿ. ಆ ಎಮ್ಗೆ ಸಹಕಾರ ಮಾಡಿ ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಸರಿ, ಇಲ್ಲದಿದ್ದ ಕಾರಣದಲ್ಲಿ ನಾವು ಉಗ್ರ ಹೋರಾಟ ಅಂತ ಮಾಡ್ತಾ ಎಲ್ಲ ಒಕ್ಕೂಟ ಸಂಘಟನೆಗಳಿಂದ ಎಚ್ಚರಿಕೆ ಕೊಡ್ತಾ ಅಂತ ನೀವು ಬಿ ಕೇರ್ಫುಲ್ ಕಬಾಡ್ದಾರ ಅಂತ ಹೇಳ್ತಾ ಇದ್ದೀನಿ ಸತೀಶ್ ಪುಟ್ಟರಾಜ್ ಗೌಡ ಅವರೇ.
ಜೈ ಭೀಮ್.